Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬದುಕಿನಲ್ಲಿ ಹೊಸತನ ತರುವ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ದಿನ ಮಕರ ಸಂಕ್ರಾಂತಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಇಂದು ಸನಾತನ ಧರ್ಮದಲ್ಲಿ ಅನೇಕ ರೀತಿಯ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಹಬ್ಬಗಳಿಗೆ ತನ್ನದೇ ಆದ ಧಾರ್ಮಿಕ ಪರಂಪರೆ, ಇತಿಹಾಸ, ಮಹತ್ವ, ಸಂಸ್ಕೃತಿ ಇರುವುದನ್ನು ನಾವು ಕಾಣಬಹುದಾಗಿದೆ. ಜೊತೆಗೆ ವೈಜ್ಞಾನಿಕ ಮಾಹಿತಿಯೂ ಸಹ ಇರುತ್ತೆ. ಜನವರಿ 14 ಅಥವಾ 15ರಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಗೆ ತನ್ನದೇ ಆದ ವಿಶೇಷವಾದಂತಹ ಮಹತ್ವ ಇದೆ. ಜನಸಾಮಾನ್ಯರ ಹಾಗೂ ಕೃಷಿಕರ ಬದುಕಿಗೂ ಅರ್ಥಪೂರ್ಣವಾದಂತಹ ಸಂಬಂಧ ಈ ಮಕರ ಸಂಕ್ರಾಂತಿಗಿದೆ. ಹಾಗೇನೆ ಆಧ್ಯಾತ್ಮಿಕ ಆಚರಣೆಗಳು ಇದರಲ್ಲಿ ಸೇರಿದೆ. ಜೊತೆಗೆ ಪೌರಾಣಿಕ ದಂತಕಥೆಯೂ ಇದೆ. ಈ ವರಾಹ ಅವತಾರದಲ್ಲಿ ಶ್ರೀಮನ್ ವಿಷ್ಣುವು ಶಂಕರಾಸುರ ಅನ್ನುವಂಥ ರಾಕ್ಷಸನನ್ನು ಈ ಮಕರ ಸಂಕ್ರಾಂತಿಯ ದಿನದಂದು ಸೋಲಿಸಿದ ಅನ್ನುವಂತಹ ಕಥೆಯೂ ಇದರ ಜೊತೆ ಇದೆ. ನಮ್ಮ ಹಿಂದೂ ಸನಾತನ ಪಂಚಾಂಗದ ರೀತಿ ಸೂರ್ಯ ಮತ್ತು ಚಂದ್ರನ ಚಲನೆಗೆ ಸಂಬಂಧಪಟ್ಟಂತೆ ಚಂದ್ರನ ಚಲನೆಯಿಂದ ಉಂಟಾಗುವ ಹುಣ್ಣಿಮೆಯಿಂದ ಚಂದ್ರಮಾನವು, ಸೂರ್ಯನ ಚಲನೆಯಿಂದ ಉಂಟಾಗುವ ಸಂಕ್ರಾಂತಿಯಿಂದ ಸೌರಮಾನದ ಗಣಿತ ಲೆಕ್ಕಾಚಾರವನ್ನು ಮಾಡಲಾಗತ್ತೆ. ಸೂರ್ಯನ ಚಲನೆಗೆ ಸಂಬಂಧಪಟ್ಟಂತೆ ದಕ್ಷಿಣಾಯಣ ಮತ್ತು ಉತ್ತರಾಯಣವೆಂದ ಗಣಿತದ ಲೆಕ್ಕಾಚಾರ ವರ್ಷದಲ್ಲಿ ಸೌರವ್ಯೂಹವನ್ನು ನಾವು 12 ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೇಷದಿಂದ ಹಿಡಿದು ಆರಂಭವಾಗಿ ಮೀನ ರಾಶಿಯವರೆಗೆ 12 ಸಂಕ್ರಮಣಗಳು ಬರುತ್ತೆ. ಅಂದರೆ ಒಂದೊಂದು ತಿಂಗಳು ಒಂದೊಂದು ರಾಶಿಯನ್ನು ಕ್ರಮಿಸಲು ಬೇಕಾಗುವ ಸೂರ್ಯನ ಕಾಲಾವಧಿಯಾಗಿರುತ್ತೆ. ಮಕರ ಸಂಕ್ರಮಣ ಅಂದರೆ ದಕ್ಷಿಣಾಯನ ಕಾಲವು ಮುಗಿದು ಸೂರ್ಯನು ಉತ್ತರಾಯಣದ ಕಡೆಗೆ ತನ್ನ ಪಥವನ್ನು ತಿರುಗಿಸುವ ಪಥವೇ ಮಕರ ಸಂಕ್ರಾಂತಿ.
ಸ್ನೇಹಿತರೆ, ಉತ್ತರಾಯಣದ ಪುಣ್ಯದ ಕಾಲದಲ್ಲಿ ಸ್ವರ್ಗದ ಬಾಗಿಲು ತೆರೆಯುತ್ತೆ ಅನ್ನುವಂತಹ ನಂಬಿಕೆ ಇದೆ. ಮಹಾಭಾರತ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಅರ್ಜುನನ ಬಾಣದಿಂದ ಶರಶೈಲಿಯಲ್ಲಿ ಮಲಗಿದಾಗ, ಅವರು ಇಚ್ಛಾಮರಣಿ ಅಲ್ವಾ, ಅವರು ಉತ್ತರಾಯಣದ ಕಾಲಕ್ಕಾಗಿ ಕಾದು ನಂತರ ಉತ್ತರಾಯಣದ ದಿನದಂದು ಬಯಸಿ ಮರಣ ಹೊಂದಿದ್ದಾರೆ ಅನ್ನುವಂಥದ್ದನ್ನು ನಾವು ಮಹಾಭಾರತದ ಕಥೆಯಲ್ಲಿ ನೋಡ್ತೇವೆ. ಅಂದರೆ ಈ ಉತ್ತರಾಯಣದ ಪುಣ್ಯಕಾಲ ಇದೆಯಲ್ಲ, ಮಕರ ಸಂಕ್ರಾಂತಿ ಅತ್ಯಂತ ಮಹತ್ವಪೂರ್ಣವಾದದ್ದು ಅಂತ. ಸೂರ್ಯನ ಪಥದ ಬದಲಾವಣೆಯೇ ಸಂಕ್ರಮಣ. ಹಾಗೆಯೇ ನಮ್ಮ ಬದುಕಿನಲ್ಲಿ ಹೊಸತನವನ್ನು, ಹೊಸ ಕನಸನ್ನು ನನಸು ಮಾಡುವಂತಹ ಗಳಿಗೆಗೆ ಈ ಮಕರ ಸಂಕ್ರಾಂತಿ ಶುಭ ಅನ್ನುವಂಥದ್ದು ಎಲ್ಲರ ನಂಬಿಕೆ. ಉತ್ತರಾಯಣದ ಮಕರ ಸಂಕ್ರಾಂತಿಯ ದಿನವನ್ನು ನಾವು ಪುಣ್ಯಕಾಲ ಅಂತ ಕರಿತೇವೆ. ಧ್ಯಾನ, ಅರ್ಚನೆ, ಪೂಜೆ ಇತ್ಯಾದಿಗಳಲ್ಲಿ ಈ ದಿನ ನಿರತರಾದರೆ ಅತ್ಯಂತ ಶುಭ ಫಲ ಪ್ರಾಪ್ತಿ ಅನ್ನುವಂತಹ ನಂಬಿಕೆ. ಮಕರ ಸಂಕ್ರಾಂತಿಯನ್ನು ದೇಶದ ನಾನಾ ಭಾಗಗಳಲ್ಲಿ ನಾನಾ ರೀತಿಯಿಂದ ಆಚರಿಸ್ತಾರೆ. ಸ್ನೇಹಿತರೆ, ಪ್ರಮುಖವಾಗಿ ಮಕರ ಸಂಕ್ರಾಂತಿಯನ್ನು ಸೌರ ದೇವತೆಯಾದ ಸೂರ್ಯನ ಹಬ್ಬ ಅಂತಲೇ ಅದು ವಿಶೇಷ ಪಡೆದಿರೋದು. ಮಕರ ಸಂಕ್ರಾಂತಿ ಎಂದು ಪವಿತ್ರ ನದಿಗಳಲ್ಲಿ, ಗಂಗಾ ನದಿಯಲ್ಲಿ ಮತ್ತು ಅನೇಕ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಲಾಗತ್ತೆ. ಹಾಗೆಯೇ ಪ್ರತಿ 12 ವರ್ಷಗಳಿಗೊಮ್ಮೆ ಈ ಹಿಂದೂಗಳು ಮಕರ ಸಂಕ್ರಾಂತಿಯನ್ನು ಕುಂಭಮೇಳದೊಂದಿಗೆ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ಸೂರ್ಯನಿಗೆ ಪ್ರಾರ್ಥನೆ ಮಾಡೋದು ಹಾಗೂ ಗಂಗಾ ಮತ್ತು ಯಮುನಾ ನದಿಯ ಪ್ರಯಾಗರಾಜ ಸಂಗಮದಲ್ಲಿ ಸ್ನಾನ ಮಾಡುವಂಥದ್ದನ್ನು ನಾವು ನೀವು ನೋಡಿದ್ದೇವೆ. ಅಂತಹ ಸಂದರ್ಭದಲ್ಲಿ ಕೋಟ್ಯಾಂತರ ಆಸ್ತಿಕರು ಈ ಕುಂಭಮೇಳದಲ್ಲಿ ಭಾಗವಹಿಸಿ ಧನ್ಯರಾಗ್ತಾರೆ. ಮಕರ ಸಂಕ್ರಾಂತಿ ಇದೆಯಲ್ಲ, ಇದು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸುಗ್ಗಿ ಹಬ್ಬವಾಗಿದೆ. ಸುಗ್ಗಿ ಹಬ್ಬ ಚಳಿಗಾಲದ ಅಯನ ಸಂಕ್ರಾಂತಿಯ ಆಚರಣೆಯಾಗಿದೆ. ದೇಶದ ನಾನಾ ಕಡೆಗಳಲ್ಲಿ ಕೆಲವೆಡೆ ಗಾಳಿಪಟ ಹಾರಿಸೋದು, ದೀಪೋತ್ಸವ, ಜಾತ್ರೆಗಳು, ಸೂರ್ಯಪೂಜೆ, ಹಬ್ಬ, ಕಲೆಗಳು, ನೃತ್ಯ, ಸಾಮಾಜೀಕರಣ, ಅಲ್ಲದೇ ಗೋಪೂಜೆ ಇತ್ಯಾದಿಗಳನ್ನು ಈ ಮಕರ ಸಂಕ್ರಾಂತಿಯಂದು ಶುಭವಾಗಿ ಸಂಭ್ರಮದಿಂದ ಆಚರಿಸ್ತಾರೆ. ಸ್ನೇಹಿತರೆ, ಆಂಧ್ರ ಪ್ರದೇಶದಲ್ಲಿ ಇದನ್ನು ಸಂಕ್ರಾಂತಿ ಅಥವಾ ಪೆದ್ದ ಪಾಂಡುಗಲಿ ಅಂತಾರೆ. ಕರ್ನಾಟಕದಲ್ಲಿ ನಾವೆಲ್ಲ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಇದ್ದೇವೆ. ಪಂಜಾಬಿನಲ್ಲಿ ಮಾಗಿ ಸಂಕ್ರಾಂಡ್ ಅಂತಾರೆ. ತಮಿಳುನಾಡಿನಲ್ಲಿ ನಿಮಗೆ ಗೊತ್ತಿದೆ, ಪೊಂಗಲ್ ಅಂತ ಕರೀತಾರೆ, 4 ದಿನ ಮಾಡ್ತಾರೆ. ನಾನಾ ರೀತಿಯಿಂದ ಈ ಮಕರ ಸಂಕ್ರಾಂತಿಯನ್ನು ಸಂಭ್ರಮ ಸಡಗರಗಳಿಂದ ಆಚರಿಸ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳಿದ್ದಾರಲ್ಲ, ಅವರಿಗೆ ಇದು ವಿಶೇಷವಾದ ಹಬ್ಬ. ಒಳ್ಳೆ ಬಟ್ಟೆಗಳನ್ನೆಲ್ಲ ತೊಟ್ಟು ಎಳ್ಳು ಬೆಲ್ಲಗಳನ್ನು ಮನೆ ಮನೆಗಳಿಗೆ ಹೋಗಿ ಬೀರುತ್ತಾ ಶುಭಾಶಯಗಳನ್ನ ಕೋರ್ತಾರೆ. ಸ್ನೇಹಿತರೆ, ನಾವು ನೀವು ಅಷ್ಟೇ ಒಳ್ಳೆಯ ಮಾತುಗಳನ್ನ ಆಡಬೇಕು, ಕಹಿಯನ್ನು ಮರಿಬೇಕು ಅನ್ನುವಂತಹ ನಾವು ಶುಭಾಶಯಗಳನ್ನು ಕೋರ್ತೇವೆ, ಭಿನ್ನವಿಸ್ಕೊಳ್ತೇವೆ. ಅಂತಹ ಪರಂಪರೆ ನಮ್ಮ ಜನಜೀವನದಲ್ಲಿ ಬಹಳ ಹಾಸು ಹೊಕ್ಕಾಗಿದೆ. ನೀವು ನೋಡ್ತಾ ಇದ್ದೀರಿ, ಈ ಮಕರ ಸಂಕ್ರಾಂತಿ ಬಂತು ಅಂದ ತಕ್ಷಣ ವಾಟ್ಸಪ್ನಲ್ಲಾಗಲಿ ಅಥವಾ ಎಲ್ಲ ಕಡೆಯಲ್ಲೂ ಪರಸ್ಪರ ನಾವು ಧನ್ಯವಾದಗಳನ್ನು, ವಿನಿಮಯಗಳನ್ನು, ಯಾವ ರೀತಿ ಶುಭಾಶಯಗಳನ್ನು ಕೋರ್ಕೊಳ್ತೇವೆ, ಹಾಗೇನೆ ಈ ಧಾರ್ಮಿಕ ಆಚರಣೆಗೆ ಜೊತೆಗೆ ಒಬ್ಬರೊಬ್ಬರು ನಾವು ಕಹಿಗಳನ್ನು ಮರೆತು ಎಳ್ಳು ಬೆಲ್ಲವನ್ನು ಸ್ವೀಕರಿಸ್ತಾ ಒಳ್ಳೆ ಮಾತಾಡ್ತಾ ಕಹಿಯನ್ನು ಮರಿತೇವೆ. ಹೇಗೆ ಸೂರ್ಯನಾರಾಯಣ ತನ್ನ ಪಥವನ್ನು ಬದಲಾಯಿಸ್ತಾನೆ ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರುವಂತಹ ಈ ಪುಣ್ಯ ಕಾಲವೇ ಇದನ್ನೇ ನಾವು ಜನವರಿ 14ರಲ್ಲಿ ನಾವು ನೋಡುವಂಥದ್ದು. ಹಾಗಾಗಿ ಹಳ್ಳಿಯಲ್ಲೂ ಅಷ್ಟೇ, ಮನೆ ಮನೆಗಳಲ್ಲೂ ಸಹ ಸಂಭ್ರಮ ಹೇಗಿರುತ್ತೆ ಅಂತಂದರೆ ನೋಡಬೇಕು. ಆ ಹಳ್ಳಿಯ ಸೊಗಡು, ಗೋವುಗಳಿಗೆ ಅದನ್ನು ಆ ಬಣ್ಣನ ಕೋಡುಗಳಿಗೆ ಹಚ್ಚಿ ಅದಕ್ಕೆ ಅಲಂಕಾರ ಮಾಡುವಂಥದ್ದಾಗಲಿ. ಯಾಕೆಂದರೆ ರೈತರ ಇದನ್ನು ಒಂದು ರೀತಿಯ ಹಬ್ಬ ಇದ್ದ ಹಾಗೆ. ಯಾಕೆಂತಂದರೆ ನಮಗೆ ಒಳ್ಳೆ ಬೆಳೆ ಬರಲಿ, ಅದರ ಫಸಲು ಬರಲಿ, ನಮಗೆ ಒಳ್ಳೆಯ ಸುಭಿಕ್ಷೆ ನಮಗೆ ದೊರಕಲಿ ಅಂತ ಕೇಳಿಕೊಳ್ಳುವಂತಹ ಒಂದು ರೀತಿಯ ಹಬ್ಬ. ಅದು ಹೇಗಿರುತ್ತೆ ನಾವು ಕೆಲವು ಕಡೆ ನೋಡಿದ್ವಿ, ಕಬ್ಬನ್ನು ಇಡುವಂಥದ್ದು, ಬೆಲ್ಲ, ಹಾಗೆ ಎಳ್ಳು, ಇವುಗಳನ್ನು ಮನೆ ಮನೆಗೆ ಬೀರುವಂಥದ್ದು. ಆ ಸಡಗರ ಸಂಭ್ರಮಗಳಲ್ಲಿ ನಮ್ಮನ್ನು ಹೊಸತನದ ಕಡೆಗೆ ಕರ್ಕೊಂಡೋಗುವಂತಹ ದೃಷ್ಟಿಕೋನ ಇದೆ ಸ್ನೇಹಿತರೆ. ಈ ಮಕರ ಸಂಕ್ರಾಂತಿ ಅನ್ನುವಂಥದ್ದು ಇದಕ್ಕೆ ಅನೇಕ ರೀತಿಯ ಪುಣ್ಯದ ಕಥೆಗಳಿದ್ದಾವೆ. ನಾನು ಹೇಳಿದಾಗಂತೆ ಈ ಕುಂಭಮೇಳವೂ ಸಹ ಪ್ರತಿಯೊಂದನ್ನು ನಾವು ಆಚರಿಸುವಂಥದ್ದು ಏನು ಅಂದರೆ, ಹಳೆಯದನ್ನೆಲ್ಲ ನಾವು ಕಳೆದು ಇದು ಒಂದು ರೀತಿಯ ಸ್ನಾನವನ್ನು ಮಾಡೋದ್ರಿಂದ ನದಿಗಳಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಏನು ಅಂತಂದರೆ ಪ್ರತಿದಿನ ಮಾಡಬಹುದು. ಆದರೆ ನಾನು ಹೇಳಿದ್ನಲ್ಲ, ವರ್ಷದಲ್ಲಿ 12 ಸಂಕ್ರಮಣಗಳು ಬರ್ತವೆ. ಆದರೆ ಮಕರ ಸಂಕ್ರಮಣ ಅನ್ನುವಂಥದ್ದು ಬರುವಂಥದ್ದು ಮಾತ್ರ 14ನೆಯ ತಾರೀಕು ಜನವರಿ ಮಾತ್ರ. ಸಾಮಾನ್ಯವಾಗಿ 14ನೇ ತಾರೀಕೇ ನಿಶ್ಚಿತ, ಒಮ್ಮೊಮ್ಮೆ 15ನೇ ತಾರೀಕಿಗೆ ಬರುವಂಥದ್ದನ್ನು ನಾವು ನೋಡ್ತೇವೆ. ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಕಹಿಯನ್ನು ಮರೆಯೋಣ, ಸಿಹಿ ಮತ್ತು ಪ್ರೀತಿ ಬಾಂಧವ್ಯವನ್ನು ಬದುಕಿನಲ್ಲಿ ನಾವೆಲ್ಲರೂ ಹಂಚ್ಕೊಳ್ಳೋಣ. ಮಕರ ಸಂಕ್ರಾಂತಿ ಹೇಗೆ ಸೂರ್ಯ ತನ್ನ ಪಥವನ್ನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪುಣ್ಯದ ಕಾಲಕ್ಕೆ ಬದಲಾಯಿಸ್ತಾನೋ ಆ ರೀತಿ ನಮ್ಮ ಬದುಕು ಹಾಗೂ ನಿಮ್ಮೆಲ್ಲರ ಬದುಕು ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಶುಭ ಹಾರೈಕೆ.